ಮಕ್ಕಳೇ, ನಾವು ಈ ದಿನ ಬಂದಿದ್ದು ಕಾರಣ ಏನಂತ ಹೇಳಿದ್ರೆ, ನಿಮ್ಮ ಶಾಲೆಯ ಒಬ್ಬ ಶಿಕ್ಷಕಿಯರಿಗೆ ರಾಜ್ಯ ಪ್ರಶಸ್ತಿ ಬಂದಿದೆ. ಅವ್ರ ಹೆಸರೇನು? ಅವ್ರು ಪಾಠ ಮಾಡ್ತಾರಾ? ಡ್ಯಾನ್ಸ್ ಕಲಿಸ್ತಾರಾ? ಆಟ ಆಡಿಸ್ತಾರಾ? ಇದೆಲ್ಲ ನಾನು ಮೊಬೈಲಲ್ಲಿ ನೋಡಿದ್ದೀನಿ. ಅದಕ್ಕೆ ನಿಮಗೆ ಕೇಳಿದೆ, ನಿಮ್ಮ ಜೊತೆಗೆ ಆಟ ಆಡ್ತಾರೆ ಅಂತ. ಟೀಚರ್ಸ್ ಸಿಗ್ಬೇಕಂದ್ರೆ ನಮಗೂ ಅದೃಷ್ಟ ಬೇಕು ಮಕ್ಕಳೇ. ನಾವು ನಿಮ್ಮ ಹಾಗೆ ಸರ್ಕಾರಿ ಶಾಲೆಯಲ್ಲೇ ಓದಿರೋದು, ನಿಮ್ಮ ಹಾಗೆ ನೆಲದ ಮೇಲೆ ಕೂತ್ಕೊಂಡೇ ಪಾಠ ಕೇಳಿರೋದು. ಈಗ ಬಿಡಿ, ಬೆಂಚ್ ಬಂದಿದೆ. ನಾವು ಇಲ್ಲಿ ಇದ್ದವರು ಪೂರ್ತಿ ಯಾರು ಬೆಂಚ್ ಮೇಲೆ ಕೂಲ್ತವ್ರಲ್ಲ, ನೆಲದ ಮೇಲೆ ಕೂತ್ಕೊಂಡು ಪಾಠ ಕೇಳೋದು. ಮನೆ ಮೇಲೆ ಮನೆ ಇದ್ದು ಸಿಕ್ಕಿದ್ರೆ ಅವಕಾಶ ಅಲ್ಲ, ಮನೆ ಸಿಕ್ಕಿದ್ರೆ ನಮಗೆ ಅವಕಾಶ. ನಿಮಗೆಲ್ಲ ಸವಲತ್ತುಗಳು ಕೊಡ್ತಾರೆ. ಮತ್ತು ಒಳ್ಳೊಳ್ಳೆ ನಮ್ಮ ಮೇಡಮ್ ಇದ್ದಾರೆ, ಸರ್ ಇದ್ದಾರೆ, ಈ ಮೇಡಮ್ ಇದ್ದಾರೆ. ನಿಮ್ಮ ಮಕ್ಕಳಿಗೆ ನಿಮ್ಗೆ ಒಳ್ಳೆ ಅವಕಾಶಗಳಿದೆ. ಚೆನ್ನಾಗಿ ಓದಬೇಕು, ಅವ್ರ ರೀತಿ ಪ್ರಶಸ್ತಿ ತಗೋಬೇಕು. ಆಗ ನಮ್ಮಂಥವ್ರು ಯಾರು ಇರ್ತಾರೆ, ನಿಮಗೆ ಬಂದು ಸನ್ಮಾನ ಮಾಡ್ತಾರೆ. ಗೊತ್ತಾಯ್ತಾ? ಚೆನ್ನಾಗಿ ಓದ್ಬೇಕು. ಫಸ್ಟ್ ಏನು ಮಾಡ್ಬೇಕು ಗೊತ್ತಾ? ತಂದೆ ತಾಯಿಗಳಿಗೆ ಗೌರವಿಸ್ಬೇಕು. ಎರಡನೇದು ಗುರುಗಳಿಗೆ ಗೌರವಿಸಬೇಕು. ಮೂರನೇದು ನಿಮ್ಮ ಸಹಪಾಠಿಗಳಿಗೆ ಗೌರವಿಸಬೇಕು. ಇದು ಮೂರು ಇದ್ರೆ ನೀವು ಜೀವನದಲ್ಲಿ ಎಲ್ಲಿ ಹೋದ್ರೂ ಯಶಸ್ವಿ ಆಗ್ತೀರಾ. ಅರ್ಥ ಆಯ್ತು ನಾನು ಹೇಳ್ತಿರೋದ? ಫಸ್ಟಿಗೆ ಯಾರಿಗೆ ಗೌರವಿಸ್ಬೇಕು? ಎರಡನೇದಾರಿಗೆ, ಮೂರನೇದಾರಿಗೆ. ನೀವು 100ಕ್ಕೆ 100. ನಾನು ನೂರಾರು ಕಾಲೇಜುಗಳಿಗೆ ಹೋಗಿದ್ದೇನೆ ಈ ರೀತಿ ಭಾಷಣ ಮಾಡಲಿಕ್ಕೆ. ನಿಮಗೆ ಪ್ರೈಮರಿ ಸ್ಕೂಲಲ್ಲೂ ಪಾಠ ಮಾಡಿದ್ದೇನೆ, ಪ್ರೈಮರಿ ಸ್ಕೂಲಲ್ಲೂ ನಾನು ಪಾಠ ಮಾಡಿದ್ದೇನೆ, high school, PU, college, ಡಿಗ್ರಿಗೆಲ್ಲ ಪಾಠ ಮಾಡಿದ್ದೀನಿ. ಆದರೆ ಪ್ರಾಮಾಣಿಕವಾಗಿ ನಿಮ್ಮ ಹೃದಯದಿಂದ ಬಂತಲ್ಲ ಮಾತುಗಳು, ಅದಕ್ಕೆ ನಮ್ಮ ಈ ಒಂದು ಸ್ನೇಹ ತಂಡ ಏನಿದೆ ಅದರಿಂದ ನಿಮಗೆ ವಿಶೇಷವಾದ ಅಭಿನಂದನೆಗಳು ಹೇಳ್ತಿದ್ವಿ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಶಸ್ತಿ ಪಡೆದು ನಮ್ಮ ಊರಿಗೆ, ನಮಗೆ ಅಂದರೆ ನಮಗೆ ನಿಮಗೆ ಕೀರ್ತಿಯನ್ನು ತಂದಿದ್ದಾರಲ್ಲ ಒಬ್ರು ಮೇಡಮ್ಮ, ಅವರಿಗೆ ನಾವು ಗೌರವ ಸಮರ್ಪಣೆ ಮಾಡಬೇಕಾ ಬೇಡ? ನೀವು ಮಾಡಿದ್ದೀರಾ? ಮಾಡಿದ್ದೀರಲ್ವಾ? ರೋಸೆಲ್ಲ ಕೊಟ್ಟಿದ್ದೀರಲ್ವಾ? ನಾನು ನೋಡಿದ್ದೆ, ಅದಕ್ಕೆ ಹೇಳಿದ್ದು. ನಾನು ನೋಡಿದ್ದೇನೆ. ಇಲ್ಲಿ ಏನು ಆಕ್ಟಿವಿಟೀಸ್ ಇದೆ ಅದು ಸಂಜೆ 10 ಗಂಟೆ ಮೇಲೆ ಅಪ್ಲೋಡ್ ಆಗತ್ತೆ. ನಾನು ಒಬ್ಬ ಅಭಿಮಾನಿ, ನಾನು ಅದನ್ನು ನೋಡಿದ್ರು. ಆಗ ಮಕ್ಕಳೇ, ನೀವು ಚೆನ್ನಾಗಿ ಓದಿ, ದೇವರ ಆಶೀರ್ವಾದ ಮಾಡ್ತಾನೆ. ಪರಿಶ್ರಮಕ್ಕೆ ತಕ್ಕ ಫಲ. ನೀವು ಎಷ್ಟು ಚೆನ್ನಾಗಿ ಪರೀಕ್ಷೆ ಬರೀತೀರೋ ಅಷ್ಟು ಮಾರ್ಕ್ಸ್ ಬರುತ್ತಲ್ವಾ? ಸುಳ್ಳು ಸುಳ್ಳು ಬರೆದು ಮಾರ್ಕ್ಸ್ ಕೊಡ್ತಾರಾ? ಕೊಡಲ್ಲ. ಯಾವತ್ತು ಈ ಸುಳ್ಳು ಅನ್ನೋದಿದೆಯಲ್ಲ, ಅದಕ್ಕೆ ಸಮಾಜದಲ್ಲೂ ಗೌರವ ಇಲ್ಲ. ಅದರಲ್ಲೂ ವಿಶೇಷವಾಗಿ ನಾವು ಓದ್ತೀವಲ್ಲ, ಅಲ್ಲೂ ಮಾರ್ಕ್ಸ್ ಕೊಡಲ್ಲ ಸುಳ್ಳು ಸುಳ್ಳು ಬರೆದ್ರೆ. ಹಾಗಾಗಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಓದಿದರೆ ನಾವು ಏನು ಗುರಿ ತಲುಪಬೇಕೋ ಅದನ್ನು ತಲುಪ್ತೀವಿ. ನಾನು ನಿಮ್ಮ ಹಾಗೆ ಸರ್ಕಾರಿ ಶಾಲೆಯಲ್ಲೇ ಓದಿದ್ದು, ಕನ್ನಡ ಮೀಡಿಯಮಲ್ಲೇ ಓದಿದ್ದು. ಈಗ ದೇವರೇನು ಆಶೀರ್ವಾದ ಮಾಡಿದ್ದಾರೆ, ನಾನು ನಿಮ್ಮ ಎದುರಿಗೆ ಬಂದು ನಿಂತಿದ್ದೀನಿ. ನೀವು ಸಹ ಕೆಲವು ವರ್ಷಗಳ ನಂತರ ಇದೇ ರೀತಿ ಯಾವುದೋ ಕಾಲೇಜಲ್ಲೋ, ಹೈಸ್ಕೂಲಲ್ಲೋ, ಪ್ರೈಮರಿ ಸ್ಕೂಲಲ್ಲಿ ಹೋಗಿ ಮಕ್ಕಳಿಗೆ ಹೇಳಬೇಕು. ನಾ ಹೇಳಿದ್ದು 3 ಪದಗಳು ನೆನಪಿಟ್ಕೊಳ್ಳಿ, ಆಯಿತಾ? ನಿಮಗೆಲ್ಲದೂ ಒಳ್ಳೇದಾಗಲಿ. ನಾವೀಗ ಇವರಿಗೆ ಗೌರವ ಸಮರ್ಪಣೆ ಮಾಡೋಣ.
ಖುಷಿ ಆಯ್ತು
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಕೇಳಿದ್ರಲ್ಲ ಮೇಡಮ್.
ಇಲ್ಲಿ ಬನ್ನಿ.
ಬರಬೇಕು.
ಅಲ್ಲ, ಅಲ್ಲಿ ಬನ್ನಿ.
ನಾವು ತುಂಬ
ನಿಮಿಷ ಹಾಕಿ ಫಸ್ಟ್.
ಅಷ್ಟೇ.
ಎಲ್ಲ ಫಸ್ಟ್
ನಿಲ್ಸಿದ್ದೀರಾ?
ಫಸ್ಟ್ ಕರೆಕ್ಟಾಗಿ.
ಮಾಡಿದ್ದೀನಿ. ಅಷ್ಟೇ ಸರಿ. Congratulation madam.
ಕೊಡು ಮೇಡಮ್.
Thank you, madam.
ಹೌದಾ?